ಸ್ವಾಗತ ಹಾಗೆ ನಮಸ್ತೆ. ಇವತ್ತೊಂದು ತಿನಿಸನ್ನು, ಅಂದರೆ ಮಾಮೂಲಿ ಎಲ್ರಿಗೂ ಗೊತ್ತಿರೋ ಆ ಥರದ್ದೇ, ಆದರೆ ಒಂದಷ್ಟು ಇಷ್ಟ ಆಗೋ ಥರ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬಾಣಲೆ ಇಟ್ಟಿದ್ದೀವಿ, ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿಯೋ ತನಕ ಕಾಯೋಣ. ನೋಡಿ, ಇವಾಗ ಸಾಸಿವೆ ಸಿಡಿದಿದೆ. ಜೀರಿಗೆ ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಮೆಂತ್ಯ, ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿರೋದು. ಈ ತಿನಿಸನ್ನು ಏನು ಮೂರ್ತಿರಾವ್ ಅವರು ಅಮೇರಿಕಾದಲ್ಲಿದ್ದಾಗ 3 ತಿಂಗಳು ಬೆಳಗ್ಗೆ, ಸಂಜೆ, ಮಧ್ಯಾಹ್ನ 3 ಟೈಮೂ 3 ತಿಂಗಳು ನಿರಂತರವಾಗಿ ಇದೇ ತಿನಿಸನ್ನು ತಿಂದಿದ್ರಂತೆ. ಅಂದರೆ ಅವಾಗೆಲ್ಲ ಹೊರದೇಶಗಳಲ್ಲಿ ನಮ್ಮ ದೇಶದ ಆಹಾರ ಸಿಗ್ತಾ ಇರಲಿಲ್ಲ, ಆ ಕಾರಣಕ್ಕೋಸ್ಕರ. ನೋಡಿ, ಇವಾಗ ಕಾಳು ಹಾಕ್ತಾ ಇದ್ದೀನಿ. ಇದು ಬೀನ್ಸ್ ಕಾಳು, ಇದನ್ನು ಹಾಕ್ಬೋದು. ಬಟಾಣಿ ಇದ್ದರೆ ಬಟಾಣಿ ಹಾಕ್ಬೋದು, ಹಸಿ ಬಟಾಣಿನ, ಅಥವಾ ಹಸಿ ಅವರೆಕಾಳನ್ನು ಕೂಡ ಹಾಕ್ಬೋದು. ಇವಾಗ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪನ್ನ ಯಾಕೆ ಕಟ್ ಮಾಡಿದ್ದೀನಿ ಅಂತಂದರೆ ಅದನ್ನು ದೊಡ್ಡ ದೊಡ್ಡದಿದ್ರೆ ತೆಗೆದು ಆರಿಸಿರ್ತಾರೆ ಮಕ್ಕಳೆಲ್ಲ ಅನ್ನೋ ಕಾರಣಕ್ಕೋಸ್ಕರ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ, ತೆಗಿಯೋಕ್ಕಾಗ್ದಂಗೆ. ಆನಂತರ ಹಚ್ಚಿಟ್ಕೊಂಡಿರ್ತಕ್ಕಂತಹ ಶುಂಠಿ, ಬೀನ್ಸು, ಹಾಗೆ ಕ್ಯಾರೆಟು, ಆಲೂಗಡ್ಡೆ, ಗೆಡ್ಡೆಕೋಸು. ನಿಮ್ಮ ಹತ್ರ ಕ್ಯಾಪ್ಸಿಕಾಮ್ ಇದ್ದರೆ ಕ್ಯಾಪ್ಸಿಕಾಮು ಹಾಕ್ಬೋದು. ಅಷ್ಟು ಹಾಕಿದ್ದೀನಿ. ತರಕಾರಿ ಸ್ವಲ್ಪ ಬೇಯೋ ಹೊತ್ತಿಗೆ ಹಚ್ಚಿಟ್ಕೊಂಡಿರ್ತಕ್ಕಂತಹ ಟೊಮೊಟೊ, ಒಂದು ಟೊಮೊಟೊ ಹಾಕೋಣ. ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಇದ್ದರೆ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಅಷ್ಟೇ ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ತೊಂದರೆ ಇಲ್ಲ, ಹಾಗೆ ಮಾಡ್ಬೋದು. ಇವಾಗ ಅದು ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇವಾಗ ನೀರನ್ನು ಹಾಕೋಣ.
ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಾ ಅಂದರೆ, ಒಂದು 1/4 kg ಮಾಡ್ತೀರಾ ಅಂತ ಅಂದರೆ 2 ಲೋಟ ನೀರನ್ನು ಹಾಕೋಣ. ಅದು ಸ್ವಲ್ಪ ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ, ತರಕಾರಿ ಎಲ್ಲ ಬೇಯಬೇಕಲ್ಲ, ಹಾಗಾಗಿ. ಇವಾಗ ಮುಚ್ಚಳ ತೆಗೆಯೋಣ. ಚೆನ್ನಾಗಿ ಕುದೀತಾ ಇದೆ. ತುರಿದಿಟ್ಕೊಂಡಿರೋ ಕಾಯಿ ತುರಿನ ಹಾಕೋಣ. ಕಾಯಿ ತುರಿನೂ ಅಷ್ಟೇ, ಬೇಕಾದರೆ ಹಾಕ್ಬೋದು, ಇಲ್ಲ ಅಂತಂದರೆ ನಿಮ್ಮ ಆಪ್ಷನಲ್ ಅದು, ನಿಮಗೆ ಬೇಡ ಅಂತಂದರೆ ಅದು ಬೇಡ. ಇವಾಗ ಹುರಿದಿಟ್ಕೊಂಡಿರೋ ರವೆನ ಹಾಕಿ, ನಾನು ನೋಡಿ 2 ಥರ ರವೆ ಹಾಕ್ತಾಯಿದ್ದೀನಿ. ಒಂದು ಬನ್ಸಿ ರವೆ, ಮತ್ತೊಂದು ಮಾಮೂಲಿ ಬೆಂಗಳೂರು ಅಥವಾ ಬಾಂಬೆ ರವೆ ಅಂತ ಹೇಳ್ತಾರಲ್ಲ ಹಾಗೆ. ಎರಡನ್ನೂ ಹಾಕಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ. ಎಲ್ಲ ಹೇಳ್ತಾರೆ, ಅಯ್ಯೋ ಉಪ್ಪಿಟ್ಟು ಚೆನ್ನಾಗಿರಲ್ಲ, ಉಪ್ಪಿಟ್ಟು ತಿನ್ನೋಕೆ ಕಷ್ಟ ಅಂತ. ಆದರೆ ಈ ಥರ ಮಾಡಿದ್ರೆ ದೊಡ್ಡವರಿಂದ ಹಿಡಿದು ಮಕ್ಕಳ ತನಕ ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ತರಕಾರಿನೂ ಇರೋದ್ರಿಂದ ಒಳ್ಳೆ ಪೌಷ್ಟಿಕಾಂಶನೂ ಸಿಕ್ಕುತ್ತೆ. ಎಲ್ಲರೂ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಇದಕ್ಕೊಂದು ಸ್ವಲ್ಪ ಬಿಸಿ ಬಿಸಿಯಾಗಿ ತುಪ್ಪ ಅಥವಾ ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ, ಪಳವನ್ನಿಟ್ಟು ಅಥವಾ ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.